ನಮಸ್ಕಾರ ಎಲ್ಲರಿಗೂ ನಾವು ರೌಂಡ್ ಟೇಬಲ್ ಇಂಡಿಯಾ ಲೇಡೀಸ್ ಆಫ್ ಮತ್ತು ಫುಡ್ ಫ್ಯಾಷನ್ ಟ್ರೆಂಡ್ಸ್ ವತಿಯಿಂದ ಇವತ್ತು ಒಂದು ಹುಬ್ಳಿಯಲ್ಲಿ ಎರಡು ದಿವಸದ ಎಕ್ಸಿಬಿಷನ್ ಮಾಡ್ತಾ ಇದ್ದೀವಿ ಹುಬ್ಳಿ ಲಿಟಲ್ ಫ್ರೀ ಇಲ್ಲಿ ನೈಂಟಿ ಪ್ಲಸ್ ಹೆಚ್ಚಿನ ಸ್ಟಾಲ್ಸ್ ಇದ್ದಾವೆ ಎಲ್ಲ ಪ್ರಕಾರದ ಹೌಸ್ ಹೋಲ್ಡ್ಸ್ ಫ್ಯಾಬ್ರಿಕ್ ಸ್ಟೇಷನರಿ ಎಂಟರ್ಟೈನ್ಮೆಂಟ್ ಗೇಮ್ಸು ಎಲ್ಲ ಇದೆ ಇದರಲ್ಲಿ ಜನರೇಟ್ ಆಗುವ ಫಂಡ್ಸಿಂದ ನಾವು ವೆಲ್ಫೇರ್ ಮತ್ತು ಚಾರಿಟಿ ಮಾಡ್ತೀವಿ ದಯವಿಟ್ಟು ಎಲ್ಲರನ್ನು ಫ್ಯಾಮಿಲಿನೂ ಹುಡುಗನೂ ಕರ್ಕೊಂಡು ಬಂದು ಸಪೋರ್ಟ್ ಮಾಡಿ ಇದರಲ್ಲಿ ಯಾರು ಸೊಸೈಟಿದು ಒಳ್ಳೆಯದಾಗುತ್ತೆ ಅದು ಬರಬೇಕೆಂದು ಎಲ್ಲರಿಗೂ ವಿನಂತಿ ಧನ್ಯವಾದಗಳು ಥ್ಯಾಂಕ್ ಯು ಮತ್ತು ಎಲ್ಲರಿಗೂ ಈವ್ನಿಂಗಿಲ್ಲ ಫ್ರೀ ಎಂಟರ್ಟೈನ್ಮೆಂಟ್ ಇದೆ ಲೈವ್ ಬ್ಯಾಂಡ್ ಇದೆ ಜುಂಬಾ ಸೆಷನ್ ಇದೆ ರಿಪಬ್ಲಿಕ್ ಡೇ ಸ್ಪೆಷಲ್ ಸೆಷನ್ ಇದೆ ಹುಡುಗರಿಗೆ ಗೇಮ್ ಗೇಮ್ಸೂನ್ ಇದೆ ಆರ್ಟ್ಸ್ ಕ್ರಾಫ್ಟ್ ನೇಲ್ ಆರ್ಟ್ ಪೇಂಟಿಂಗ್ ಎಲ್ಲ ಥರದ್ದು ಸ್ಟಾಲ್ಸ್ ಇದೆ ಫುಡ್ ಸ್ಟಾಲ್ಸ್ ಇದೆ ಸ್ಟಾಲ್ ಹೋಲ್ಡರ್ಸ್ ಮಹಾರಾಷ್ಟ್ರದಿಂದ ಕೊಲ್ಲಾಪುರ್ ಬಾಂಬೆ ಎಲ್ಲ ಕಡೆಯಿಂದ ಬಂದಿದ್ದಾರೆ ದಯವಿಟ್ಟು ಬನ್ನಿ ಎಕ್ಸಿಬಿಷನ್ ಚಾರಿಟಿ ಶೋಗೆ ಸಪೋರ್ಟ್ ಮಾಡಿ ಧನ್ಯವಾದ ಏಟಿ ಪ್ಲಸ್ ಶಾಪಿಂಗ್ ಸ್ಟಾಲ್ಸ್ ಇದೆ ಮೇನ್ಲಿ ಕನ್ಸಿಸ್ಟ್ಸ್ ಆಫ್ ಕ್ಲೋದಿಂಗ್ ಆರ್ಟ್ ಜ್ಯೂಲ್ರಿ ಕ್ರಾಫ್ಟ್ ಎಲ್ಲ ಎಲ್ಲ ಆಲ್ ಓವರ್ ಬಂದು ಎಲ್ಲರೂ ಕೂಡ ಇಲ್ಲ ಸ್ಟಾಲ್ಸ್ ಹಚ್ಚಿದ್ದಾರೆ ಅದು ಬಿಟ್ಟು ಇಲ್ಲೇ ವಿ ಹ್ಯಾವ್ ವರ್ಕ್ಶಾಪ್ಸ್ ಆಲ್ಸೋ ಲೈವ್ ವರ್ಕ್ಶಾಪ್ಸ್ ನೇಲ್ ಆರ್ಟ್ ಇದೆ ರೇಸನ್ ಆರ್ಟ್ ಡೂ ಯೈ ಬ್ರೇಸ್ಲೆಟ್ಸ್ ಅದು ಎಲ್ಲ ವೆರೈಟಿ ಆಫ್ ವರ್ಕ್ಶಾಪ್ಸ್ ಇದೆ ನೀವು ಬಂದು ಮಾಡ್ಕೊಂಡು ತಗೊಂಡು ಹೋಗ್ಬೋದು ಅದು ಇದೆ ಅದರ್ ಬಿಟ್ಟು ಕಿಡ್ ಝೋನ್ ಇದೆ ಟಾಡ್ಲರ್ ಝೋನ್ ಇದೆ ಈವ್ನಿಂಗ್ ಿಂಗ್ ನಮ್ದು ಎಂಟರ್ಟೈನ್ಮೆಂಟ್ ಸ್ಲಾಟ್ಸ್ ಇದೆ ಫೋರ್ ತರ್ಟಿ ಆನ್ವರ್ಸ್ ರಾತ್ರಿ ಲೈವ್ ಬ್ಯಾಂಡ್ ಇದೆ ಸಿಕ್ಸ್ ಓ ಕ್ಲಾಕ್ ವಿ ಹ್ಯಾವ್ ಲಿಟಲ್ ಫ್ಲೀ ಹೌಸಿ ಸೊ ಇಟ್ಸ್ ಅ ಕಾಂಬೋ ಪ್ಯಾಕೇಜ್ ಬಟ್ ಪ್ಲಸ್ ಇದೆಲ್ಲ ಫ್ರೀ ಎಂಟ್ರಿ ಎಂಟ್ರಿ ಚಾರ್ಜಸ್ ಏನು ಇದೆ ಇಲ್ಲ ಈ ಇವೆಂಟಿಗೆ ಸೊ ನೀವು ಬನ್ನಿ ಫ್ಯಾಮಿಲಿ ಜೋಡಿ ಎಂಜಾಯ್ ಮಾಡಿ ಶಾಪಿಂಗ್ ಮಾಡಿ ಫುಡ್ ಕೌಂಟರ್ಸ್ ಇದೆ ತಿನ್ನಿ ಎಂಜಾಯ್ ಮಾಡಿ ಇದು ವೀಕೆಂಡ್ ಬರೀ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಜಾನ್ ಎರಡು ದಿವಸ ಇದೆ Uh, myself Suarna Jatagar. I am a chairperson from HCLC 71, and this is the flea market organized by us and curated by uh, Food Fashion Trends, uh, Roundtable India, as well as Lady Circle India. This event is a huge event, and we are having uh, 90 plus stalls, and we are having lots of workshops and lot of stuffs here. So please get come along and get your kids. We are having a lot of kids activities and workshop zones. So looking forward to see you all. ಥ್ಯಾಂಕ್ ಯು ಸೋ ಮಚ್ ನಾನು ನಾನಿಲ್ಲಿ ಫ್ಲೀಗ್ ಬಂದಿದ್ದೀನಿ ಇಲ್ಲೆಲ್ಲ ವರ್ಕ್ಶಾಪ್ಸ್ ಇದೆ ಫುಡ್ ಸ್ಟಾಲ್ಸ್ ಇದೆ ಶಾಪಿಂಗ್ ಮಾಡಲಿಕ್ಕೆ ವೆರೈಟಿ ಆಫ್ ಸ್ಟೈಲ್ಸ್ ಆಫ್ ಕ್ಲೋತ್ಸ್ ಫುಟ್ವೇರ್ಸ್ ಎಲ್ಲ ಇದೆ ಮಕ್ಕಳಿಗೆ ಆಟ ಆಡಲಿಕ್ಕೆ ಗೇಮ್ ಝೋನ್ಸ್ ಇದೆ ಇನ್ನು ಸ್ವಲ್ಪತ್ತಲ್ಲಿ ಇವೆಂಟ್ಸ್ ಶುರು ಆಗುತ್ತೆ ಲೈಕ್ ಮ್ಯೂಸಿಕ್ ಇವೆಂಟ್ಸ್ ಇರ್ಬೋದು ಜುಂಬಾ ಇರ್ಬೋದು ಇಟ್ಸ್ ವೆರಿ ನೈಸ್ ತುಂಬ ಚೆನ್ನಾಗಿದೆ ಎಲ್ಲರೂ ಬನ್ನಿ ಎಂಜಾಯ್ ಮಾಡಿ ಇಟ್ಸ್ ವೆರಿ ಫನ್ ಎಲ್ಲರಿಗೂ ಚೆನ್ನಾಗಿ ಅನಿಸುತ್ತೆ ಮಕ್ಕಳಿಗೆಲ್ಲ ಆರ್ಟ್ ಮಾಡ್ತಾ ಇರೋದು ನೋಡಿದ್ರೆ ಇಟ್ಸ್ ವೆರಿ ನೈಸ್ आई एम मेगा साइकल एम अ न्यूट्रिशनिस्ट तो आपको कोई भी तरह की हेल्थ इश्यूज है इफ़ यू वॉन्ट टू लूज वेट और इफ़ यू हैव थायरॉइड पी सी ओडी हार्ट इशूज डायबिटीज़ सो यू कैन कम एट दिस स्टॉल इट्स एट क्यूबिक्स आर एग्जीबिशन इज गोइंग ऑन एंड आई हैव दिस ब्यूटिफुल ग्रीन टीज मेड अप ऑफ आयुर्वेदिक हर्ब्स जड़ी बूटियाँ जो हमारी होती हैं सो डायबिटीज टी स्लिमिंग थी डिफरेंट टाइप्स ऑफ टीज आर देर सो प्लीज़ विजिट दिस यू नो फन एंड फ्ली एग्जीबिशन इस इन वेरी गोइंग ऑन Very well, and you must have a great experience here. Thank you. ओके okay, ओके okay. ये जो हमारी ग्रीन टीज है ये आयुर्वेदिक हर्ब्स की बनी हुई है जस्ट आपको पानी में बॉईल करना है स्ट्रेन करना है और इसके बहुत अच्छे रिजल्ट्स है बहुत सारे डॉक्टर्स भी रिकमेंड करते हैं और लेके जाते हैं एंड दीज आर टोटली 100 परसेंट आयुर्वेदिक एंड ओरिजिनल ग्रीन टीज नथिंग इज हिडन कुछ भी छुपा हुआ नहीं है आप लीजिए और आपकी बॉडी अच्छी तरह डिटॉक्स हो जाएगी और ऐसे ही अगर किसी को नींद की प्रॉब्लम है स्लीप की इशूज़ है डायबिटीज़ है हार्ट इशूज़ है या डिटोक्स क्स करना है बॉडी तो बहुत सारी डिफरेंट वेराइटीज ऑफ टीज हैं सो प्लीज विजिट क्यूबिक्स होटल फन फ्ली दिस एग्जीबिशन और बहुत सारे अच्छे स्टॉल्स हैं और आप इसका जरूर इसका फायदा उठाए